ನಿಮ್ಮ ನಿಮ್ಮ ಕೆಲಸವನ್ನು ನೀವು ಅಚ್ಚುಕಟ್ಟಾಗಿ ಮಾಡ್ತಿರ್ಬೇಕು. ನೆರೆಮನೆಯವರ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಅಂದ್ರೆ ಅವನು ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ, ಅದನ್ನ ನಾನೇನದೇನೆ, ನಾನು ಯಾವ ರೀತಿ ಹೋಗ್ಬೇಕು, ನನ್ನ ಗುರಿ ಏನು, ನನ್ನ ಉದ್ದೇಶ ಏನು ಅನ್ನೋದನ್ನ ನಿಮಗೆ ತಿಳಿಪಡಿಸ್ಬೇಕು. ನೀವು ಅದನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು. ಈಗಿಂದನೇ ಒಳ್ಳೆಯ ಉದಾತ್ತ ಗುಣಗಳನ್ನ, ಶರಣರು ಹೇಳ್ಕೊಟ್ಟಂತ ಮಾರ್ಗವನ್ನ, ಅಂತ ಭವ್ಯ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗುವ ಸಂಸ್ಕೃತಿಯ ವಾಹಕಗಳಾಗಬೇಕು ಅನ್ನೋ ಉದ್ದೇಶದಿಂದ ನಾವು ಬಸವ ಬಳಗದ ವತಿಯಿಂದ ಇಂಥ ಕಾರ್ಯಕ್ರಮಗಳನ್ನು ಅವಾಗವಾಗ ನಾವು ಆಯೋಜನೆ ಮಾಡಿ ನಿಮ್ಮಲ್ಲಿ ಆ ಶರಣ ತತ್ವವನ್ನ, ಬಸವ ತತ್ವವನ್ನ, ಬಸವ ಧರ್ಮವನ್ನ ಬಿತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಬಸವ ಧರ್ಮ ಸಾಮಾನ್ಯವಾಗಿರ್ತಕ್ಕಂಥ ಧರ್ಮ ಅಲ್ಲ, ಇದು ಕರ್ನಾಟಕದಲ್ಲಿ ಉದಯವಾಗಿರ್ತಕ್ಕಂಥ ಧರ್ಮ. ಬೇರೆ ಬೇರೆ ಧರ್ಮಗಳು ಉತ್ತರ ಭಾರತದಿಂದ ನಮ್ಮ ದೇಶಕ್ಕೆ, ಜೈನ ಧರ್ಮ, ಬೌದ್ಧ ಧರ್ಮ ಉತ್ತರ ಭಾರತದಿಂದ ನಮ್ಮ ದೇಶಕ್ಕೆ ಬಂದರು. ಇದು ನಮ್ಮ ನೆಲದಲ್ಲೇ, ನಮ್ಮ ಜನರಲ್ಲೇನೆ ಹುಟ್ಟಿ ನಮ್ಮ ತಳವರ್ಗದಲ್ಲಿ ದುಡಿತಕ್ಕಂಥ ಶ್ರಮಿಕ ವರ್ಗದವರು ರೂಪಿಸಿಕೊಂಡಿರ್ತಕ್ಕಂಥ ಇದು ಬಸವ ಧರ್ಮ. ಅವರ ಶ್ರಮಿಕ ವರ್ಗದವರಿಗೋಸ್ಕರನ, ತಳವರ್ಗದವರಿಗೋಸ್ಕರ ರೂಪುಗೊಂಡಿರ್ತಕ್ಕಂಥ ತತ್ವಗಳಿವು. ಇವುಗಳನ್ನೆಲ್ಲವನ್ನು ಅಳವಡಿಸಿಕೊಂಡು ಈಗ ಜಗತ್ತಿನ ಎಲ್ಲಾ ದೇಶಗಳು ಕೂಡ ಈ ಬಸವ ತತ್ವವನ್ನು ಅಳವಡಿಸುವ ಪ್ರಯತ್ನ ಮಾಡ್ತಾ ಇದ್ದಾವೆ. ನೀವು ಇಂಗ್ಲೆಂಡ್ದಲ್ಲಿ ಹೋಗ್ರಿ, ಬಸವಣ್ಣನ ವಚನವನ್ನು ಉಲ್ಲೇಖಿಸಿ ಒಬ್ರು ಭಾಷಣ ಮಾಡ್ತಾರೆ. ಕೆನಡಾದಲ್ಲಿ ಹೋಗ್ರಿ ಅನ್ನೋ ಉದ್ದೇಶದಿಂದ ನಾವು ಇದು ಮಾಡ್ತಾ ಇದ್ದೇವೆ. ಈಗ ನಿಮಗೆ ಅರ್ಥ ಗೊತ್ತಾಗದೇ ಇರ್ಬೋದು. ನೀವು ಅದನ್ನ ಬಾಯ್ಪಾಟ್ ಮಾಡ್ಕೊಂಡು ನೀವು ಮನನ ಮಾಡ್ತಾ ಇದ್ರೆ ಮುಂದೆ ಒಂದು ಸಂದರ್ಭದಲ್ಲಿ ನಿಮ್ಗೆ ಅದು ಅರ್ಥ ಉಳಿಯುತ್ತೆ. ಹೌದು, ನಮ್ಮಲ್ಲಿ ಇದೇ ಇದೆ, ನಾವು ಈ ರೀತಿ ಒಳಗೆ ನಡಿಬೇಕು ಅಂತಕ್ಕಂಥ ಒಂದು ತತ್ವವನ್ನು ನೀವು ಬೆಳೆಸ್ಕೊಂತೀರಿ ಅನ್ನೋ ಉದ್ದೇಶದಿಂದ ಈ ರೀತಿ ಒಳ್ಳೆಯ ಕಾರ್ಯಕ್ರಮಗಳನ್ನ.